ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನಂದ್ರೆ ಶಬ್ಬೆಗೆ ಗೊಬ್ಬರ ಇಡ್ತಾ ಇದ್ದೀನಿ. ಯಾವ ಥರ ಎಷ್ಟು ಬೇಗ ಇಡ್ತೀನಿ ನೋಡಿ ನೋಡಿ ಬನ್ನಿ.
ಕರ್ಕಿ ಕರ್ಕಿ ಹೋಯ್ ಕರ್ಕಿ ರೊಟ್ಟಿ ತಿನ್ನು ಬೇಗ. ಎಷ್ಟೊತ್ತಾಯ್ತು ಕೊಟ್ಟಿ ನಿಂಗೆ? ನಿಮ್ಮ ಅಕ್ಕ ತಿಂದೆ ಕುಲ್ಲಲ್ಲಿ. ಓಹೋ.
ಫಸ್ಟ್ ಇವಾಗ ಗೊಬ್ಬರನ ಮತ್ತು ಯೂರಿಯಾನ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡ್ರೆ ಚೆಂದ, ಇಲ್ಲಾಂದರೆ ಸಪ್ರೇಟಾಗಿ ಇಟ್ಟರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಎಲ್ಲ ತುಂಬ್ಕೋಬೇಕು. ತುಂಬ್ಕೊಂಡು ಹೊತ್ಕೊಂಡು ಹೋಗ್ಬೇಕು. ನನ್ನ ಮಗಳು ಏನೇನೋ ಮಾಡ್ತಾಳೆ ವೀಡಿಯೋ ಮಾಡು ಅಂದರೆ. ನೋಡಿ ಹೆಂಗೆ ಮಾಡ್ತಾಳೆ, ಗೊಬ್ಬರ ಎಲ್ಲ ಕೈಲಿ ಹಿಡ್ಕೊಂಡು ಏನೋ ಮಾಡಂದರೆ ತರಲೆ ಥರ ಏನೇನೋ ಮಾಡ್ತಾಳೆ. ಆಯ್ತು, ಇವಾಗ ಎಲ್ಲನೂ ಕ್ಲೀನಾಗಿ ಅದನ್ನೆಲ್ಲ ಗೂಡಿಸ್ಬಿಡ್ಬೇಕು. ಸ್ವಲ್ಪ ನೀರು ಹಾಕಿ ತೊಳೆದು ಬಿಡ್ಬೇಕು, ಇಲ್ಲಾಂದರೆ ಫುಲ್ ಎಲ್ಲ ವೈಟ್ ವೈಟಿಗೆ ಆಗ್ಬಿಡುತ್ತೆ. ಎಲ್ಲ ತುಂಬ್ಕೊಂಡು ಇವಾಗ ಹೊತ್ಕೊಂಡು ಹೋಗ್ಬೇಕು. ಆ ಕಡೆಗೊಂದು ಸ್ವಲ್ಪ ಈ ಕಡೆಗೊಂದು ಸ್ವಲ್ಪ ಇಟ್ಕೋಬೇಕು. ಫಸ್ಟು ಸ್ವಲ್ಪ ಮುಖಕ್ಕೆ ಈ ಥರ ಕಟ್ಕೋಬೇಕು ವೇಲು. ಕಟ್ಕೊಂಡಿಲ್ಲ ಅಂದರೆ ಮುಖ ಎಲ್ಲ ಕುಯ್ಕೊಂಡು ಹೋಗ್ಬಿಡುತ್ತೆ. ಸ್ವಲ್ಪ ಉದ್ದ ಇರೋದ್ರಿಂದ ಒಳಗಡೆ ಬಕ್ಕೊಂಡು ಇಡಬೇಕು ಗೊಬ್ಬರನ. ಅದಕ್ಕೆ ಆಮೇಲೆ ಮುಖ ಎಲ್ಲ ಕುಯ್ಕೊಂಡು ಹೋಗುತ್ತೆ. ಮತ್ತು ಆ ಥರ ಕಟ್ಕೊಂಡ್ರೆ ಸ್ವಲ್ಪ ಸೇಫ್ಟಿಯಾಗಿರುತ್ತೆ ಅಂತ. ಆ ಕಡೆ ಒಂದು ಚೀಲ ಈ ಕಡೆ ಒಂದು ಚೀಲ ಇಟ್ಕೋಬೇಕು. ಅಂದರೆ ದೂರ ಆದರೆ ಮತ್ತೆ ಈ ಕಡೆ ಆ ಕಡೆಯಿಂದ ಹಾಕೊಬಂಡ್ರೆ ಖಾಲಿಯಾಗಿರುತ್ತೆ. ಮತ್ತು ಈ ಕಡೆ ಒಂದು ಚೀಲ ಇದ್ದರೆ ಈ ಕಡೆಯಿಂದ ತುಂಬ್ಕೊಂಡು ಮತ್ತೆ ಹಾಕ್ಬೋದು. ಆ ಕಡೆದು ಆ ಕಡೆ ಆಗ ಹಾಕ್ಬೋದು, ಬೇಗ ಬೇಗ ಆಗುತ್ತೆ ಅಂತ. ಕರೆಕ್ಟಾಗಿ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಗಂಟೆಗೆ ಮುಗೀತು ನೋಡೋಣ. ಬೇಗ ಬೇಗ ಹಾಕ್ಬೇಕು ಬೆಳಗ್ಗೆ, ಮತ್ತು ಹಸುಗಳೆಲ್ಲ ಇದೆ, ಹಸು ಎಲ್ಲ ಮೇಯಿಸ್ಬೇಕು. ಅದಕ್ಕೋಸ್ಕರ ಬೇಗ ಬೇಗ ಹಾಕೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮಮ್ಮ ತಿಂಡಿ ಮಾಡ್ತಾಯಿದ್ದಾರೆ. ನಾನೇ ಮಾಡ್ತೀನಿ ಇವತ್ತು, ನೀನು ಹೋಗಿ ಹಾಕು ಅಂತ ರೊಟ್ಟಿ ಮಾಡ್ತೀನಿ ಅಂತ ಹೇಳವ್ರೆ. ನಾನು ಚಟ್ನಿ ಮಾಡಿಟ್ಟು ಬಂದಿದ್ದೀನಿ, ಹಾಕ್ತಾಯಿದ್ದೀನಿ. ಮಳೆ ಬಂದಿದೆ, ಚೆನ್ನಾಗಿದೆ ಮಾತ್ರ ಹಾಕೋಕ್ಕೆ. ಇವಾಗ ಬಡ್ಬಡ್ಡೆಗೆ ಇಡಬೇಕು, ಚೆನ್ನಾಗಿ ಬೇಗ ದೊಡ್ಡದಾಗುತ್ತೆ, ಬೇಗ ಬೇಗ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಆಮೇಲೆ ಗೊಬ್ಬರ ಎಲ್ಲ ಹಾಕಿದ್ರೆ ಬೇಗ ಉದ್ದ ಜಾಸ್ತಿ ಬೆಳೆಯುತ್ತೆ, ನಮಗೂ ಸ್ವಲ್ಪ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ.
ನೋಡಿ ಎಷ್ಟೊಂದು ಹಾಕಿದ್ದೀನಿ, 2 ಚೀಲ ಹಾಕಿದ್ದೀನಿ, ಎಲ್ಲ ಖಾಲಿ ಆಯಿತು. ಎಲ್ಲ ಆಗಿ ಇವಾಗ 12 ಗಂಟೆ ಆಗೈತೆ, 12:30. ಇನ್ನು ತಿಂಡಿ ತಿಂದಿಲ್ಲ ನಾನು, ಹೋಗಿ ತಿನ್ಬೇಕು ಇವಾಗ. ಎಲ್ಲ ಹಾಕಾಯ್ತು, ಹೋಗ್ತಾ ಇದ್ದೀನಿ ಇವಾಗ, ಮನೆಗೆ ಹೋಗ್ಬೇಕು. ಹೊಟ್ಟೆ ಹಸ್ದ್ಬಿಟ್ಟೈತೆ.
ಬದಿ ಕಟ್ಕೊಳಣ ಅಂತ ಕಟ್ಕೊಂಡಿದ್ದೆ.
ಇವಾಗ ರೊಟ್ಟಿ ತಿಂತಾ ಇದ್ದೀನಿ. ನಮ್ಮನೆದೇ ಮಲ್ಲೆ ಹೂವು, ನನ್ನ ಮಗಳು ಕುಯ್ದಿಟ್ಟಿದ್ಲು, ಕಟ್ಟಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತಿದೆ. ದೇವಸ್ಥಾನಕ್ಕೆ ಹೋಗಬೇಕು ಸಾಯಂಕಾಲ, ಅದಕ್ಕೋಸ್ಕರ ಕಟ್ಟಿದ್ದೀನಿ. ಬಂದ್ವಿ ದೇವಸ್ಥಾನಕ್ಕೆ. ಆಲ್ರೆಡಿ ಎಲ್ಲ 6 ಗಂಟೆಯಿಂದನೇ ಶುರು ಮಾಡಿದ್ದಾರೆ, ಎಲ್ಲ ಅರ್ಧಕ್ಕರ್ಧ ಆಗೋಗಿದೆ ಎಲ್ಲ.
ನಾನು ಅಮ್ಮನ ಪಕ್ಕ ಕೂರ್ತೀನಿ, ಜಾಗ. ಎಲ್ಲಿಂದ ನೀರು ಸೋರ್ತೈತೆ, ಗಂಟೆ ಗಂಟೆ.
ಎಲ್ಲ ಆಗೋಗಿತ್ತು ನಾವು ಬರುವಷ್ಟರೊಳಗೆ. ಇನ್ನೇನು ಮಾಡೋದಂತ ಇನ್ನೇನು ಅಲ್ಲೇ ಇನ್ನೇನು ಅರ್ಧಕ್ಕೆ ಆಗೋಗಿತ್ತು. ಇನ್ನು ಊಟ ಕೊಡೋಕೆ ಅಲ್ಲೇ ರೆಡಿಯಾಗಿದ್ದರು. ಸರಿ, ಇನ್ನೇನು ದೇವ್ರಿಗೆ ಕೈ ಮುಗಿದ್ಬಿಟ್ಟು ನಾವು ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡೋಕ್ಕೆ ತುಂಬ ಜನ, ಎಷ್ಟು ಜನ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಜನ ಇದ್ದರು. ಕೂತಿದ್ದೀವಿ ಊಟ ಮಾಡೋಕ್ಕೋಸ್ಕರ. ದೇವ್ರ ಪ್ರಸಾದ ಯಾವ ಥರ ಮಾಡಿದರೂ ಚೆನ್ನಾಗಿರುತ್ತೆ. ಎಲ್ಲರೂ ಬಂದ್ವಿ, ನನ್ನ ತಂಗಿ, ತಂಗಿ ಮಗ, ತಂಗಿ ಮಕ್ಕಳು, ನಾನು, ನನ್ನ ಮಗಳು, ನಮ್ಮಮ್ಮ ಎಲ್ಲರೂ ಬಂದಿದ್ದೀವಿ. ಇನ್ನೇನು ಊಟ ಎಲ್ಲ ಆಯಿತು. ಇನ್ನೇನು 6 ಗಂಟೆಯಿಂದನೇ ಎಲ್ಲ ಮಾಡಿದ್ದಾರೆ. ಇನ್ನೇನು ಊಟ ಎಲ್ಲ ಆಯಿತು. ಸರಿ ಅಂದ್ಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ವಿ. ಈ ವಿಡಿಯೋ ಇಷ್ಟ ಆದರೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Share ಮಾಡಿ, ಕಮೆಂಟ್ ಮಾಡಿ.
Thank you.
Thank you.